ನಮ್ಮ ವಿಜಯನಾಡು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ ಒತ್ತಿ.
ಬಹಳಷ್ಟು ನೋಡ್ತಾ ಇದೀವಿ. ಹಾಗಾಗಬಾರದು ಅಂತಂದ್ರೆ ಶರಣರು ಹೇಳಿದ ಹಾಗೆ ಗಂಡ ಹೆಂಡರ ಮನವೊಂದಾದರೆ ನಂದಾದೀಪೋ ಮಲ್ಲ. ಇಷ್ಟೆಲ್ಲ ಜನ ಗುಂಡಕ್ನಾಳದವರು, ಮುತ್ತಿಗೆಯವರು, ದೇವದುರ್ಗ, ಇನ್ನೂ ಹತ್ತು ಹಲವಾರು ಜನ, ಸಿಂಧನೂರು, ಮಾನ್ವಿ, ಬಹಳಷ್ಟು ಜನ ಈ ವೇದಿಕೆಗೆ ತಾತನವರು ಸಜ್ಜಲಗುಡ್ಡ ಸುಮ್ಮನ್ ಸಣ್ಣ ಝಲಕ್ ಅಂತಾರಲ್ಲ, ಸುಮ್ ಕೇಳ್ರಿ. ಮೂರು ಜನ ಸೊಸೆಯಂದಿರು. ಆ ಮೂರು ಜನ ಸೊಸೆ, ಮೂರನೇ ನಂಬರ್ ಸೊಸೆ ಏನಿದ್ಲಲ್ಲ, ಎಲ್ಲಾ ಗೋಧಿಗಳನ್ನ ಹಿಟ್ಟು ಮಾಡಿ ಚಪಾತಿ ಮಾಡಿ ಆರೆಂಟು ದಿವಸ ಮನ್ಯಾಗಿದ್ದವ್ರಿಗೆ ಎಲ್ಲರಿಗೆ ಉಣಿಸ್ಬಿಟ್ರು.
ಅವರಿಗೂ ಕೂಡ ಶ್ರೀಮಠದ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ.
ಪುಷ್ಪಂ ವೇದ. ದಯವಿಟ್ಟು ನೂತನ ವಧುವರರ ಸಾವಧಾನ.
ಓಂ ಕಲ್ಯಾಣಾತ್ಮಕ ಗಾತ್ರಾಯ ಕಾಮಿತಾರ್ಥ ಪ್ರಭಾಯನೆ ನಮಃ ಸದ್ಗುರುನಾಥಾಯ ಶ್ರೀ ಗೌರಿ ಶಂಕರಾಯ ಮಂಗಲ. ಓಂ ಪ್ರಖ್ಯಾತೋಪನಿಷತ್ತಲಬ್ಧವಸಿತಂ ವಿಧ್ವಸ್ತ ಪಾಪಾರಜ ತಸ್ಮೈ ತೇ ಸ್ಮೃತಿ ಮಾತೃಕಾ ಭೋಗಿಣಾಂ ಮೌನೇಂದ್ರ ಭೋಗಪ್ರದಂ ರುದ್ರಾಣೇ ರಮಣ ಪ್ರಿಯಾ ತದಮಿತಂ ಸೂರ್ಯಾತ್ ಸದಾ ಮಂಗಳ.
ಈಗ
ಅಂಕಲಿ ಮಠದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತಾ ಅವರ ಸುಮಧುರ ಕಂಠದಿಂದ ಮತ್ತೊಂದು
ಎಲ್ಲೋ ಪ್ರತಿ ಪ್ರೇಮದಾಗ ಅವನ ಬರತನ ಸಡ್ಬ ಅಂತ.
ನಮ್ಮ ಹಳ್ಳಿ ಊರ
ಏ ಏನೋ ಸೈಕಲ್ ಬರತ್ತಾವ.
ಕೋಳಿ ನುಂಗಿತ ನೋಡವ್ವ ತಂಗಿ, ತಂಗಿ ಕೊಡದಾನ ಕೋಳಿ ನುಂಗಿತ, ಕೊಡದಾನ ಕೋಳಿ ನುಂಗಿತ ನೋಡವ್ವ ತಂಗಿ. ಕೊಯ್ಯಲಿಕ್ಕೆ ಹೊಲದೊಳು ಕೋಕಿಲೆ ಕರೆದರೆ ಇಗ್ಗಿಲೆ ಹೋಗಿ ಕೋಕಿಲ ಕುಳತಿ. ಗೆಳತಿ ಸುಮ್ಮನ್ಯಾಕ ಕುಳತಿ ಗೆಳತಿ ಶಿಶುನಾಳ ಭೀಷನೆ ಗುರು ಉನ್ನೋಲ ಬಾರವಾ ಗೆಳತಿ ಸುಮ್ಮನ್ಯಾಕ ಕುಳತಿ ಗೆಳತಿ ಸುಮ್ಮನ್ಯಾಕ ಕುಳತಿ ಗೆಳತಿ. ಜಿ ಎಸ್ ಶಿವರುದ್ರಪ್ಪ ಅವರು. ಹಂಬಲಿಸಿದೆ ಮನ ಕಾಯ ಸಾವಿರ ಓಳೆಗಳು ತುಂಬಿ ಹರಿದರು ಒಂದೇ ಸಮ ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳು ಜನಕ.
ಹೆಂಗ್ ಕಾಣತ್ ನೋಡ್ಲೆ.
ಜಟಿಲಕಾರಿ ಕುಟಿಲ ಪಥಗಳಲ್ಲಿ ಕರಿಯುವ ತೋರೆಯೋ ನಾ.
ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಓ ಕೃಷ್ಣ ನಿಜವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು.
ಜ್ಞಾನವ ಪರಿಹರಿದೊಗೆಯಲು ಗುರು ನಿರುಪಾದಿಯ ಮೊರೆ ಹೋಗಣ್ಣ. ಅಜ್ಞಾನವ ಪರಿಹರಿದೊಗೆಯಲು ಗುರು ನಿರುಪಾದಿಯ ಮೊರೆ ಹೋಗಣ್ಣ.
ಏ ತೋ.
ಮಾತಾಡ್ಕೊಂತ ಕೂಡುವಂತ ವೇದಿಕೆ ಇದಲ್ಲ, ಇದು ಸಂಗೀತ ವೇದಿಕೆ. ಮಾತಾಡುವ ವೇದಿಕೆ ಬೇರೆ, ರಂಗ ವೇದಿಕೆ ಬೇರೆ, ಇದು ನಾಟಕ ವೇದಿಕೆ ಬೇರೆ, ರಾಜಕಾರಣಿಗಳ ವೇದಿಕೆ ಬೇರೆ, ಇದು ಸಂಗೀತ ವೇದಿಕೆ. ಅಂದ್ರೆ ಒಬ್ಬ ವೇಮಣ್ಣ ಬಂದು ಮಾತು ಹೇಳ್ತಾನೆ, ಅದ್ವೈತ ಸಿದ್ಧಿಕಿ ಅಮರತ್ವ ಲಬ್ಧಕಿ ಅದ್ವೈಕೆ ಮಗ, ನನ್ನ ಹೆಸರು ನಾಗಲಿಂಗ ಅಂತ. ಎದಕ್ಕೆ ಬಂದಿಯೋ ಯಪ್ಪ, ನನಗೆ ಅಂತಃಕರಣ ಆಶೀರ್ವಾದ ಬೇಕು, ನಾನಾರೆಂಬುದು ತಿಳಿಬೇಕು.
ನಮ್ಮ ವಿಜಯನಾಡು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ ಒತ್ತಿ.
ವಿಶೇಷವಾಗಿ ನೂತನ ವಧುವರರನ್ನ ವಿಶೇಷವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದೆ.
ಪಶುಮಾನ್ ಭವತೆ ಚಂದ್ರಮಾವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತೆ ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ ಅಗ್ನಿರ್ವಾಪಾಮಾಯತನಂ ಆಯತನವಾನ್ ಭವತೆ ಯೋ ಅಗ್ನೇರಾಯತನಂ ವೇದ ಆಯತನವಾನ್. ಈಗ ನೇರವಾಗಿ ನಿಮ್ಮೆಲ್ಲರಿಗೆ.
ಸಿರಿತನದ ಸಿರಿಯು ಬಡತನದ ಕರಿ ನಿಮಗೆಂದು ಒಂದು ನಿಮದು.
ಯಚ್ಚ ಯಚ್ಚ ಆ ಕಡೆ ಬರ್ಬೇಕು ಮರ, ನೀವು ಮತ್ತೆ ಉಲ್ಟಾ ಪಲ್ಟಾ ಬಂದ ನೀವು ಎಲ್ಲ ಮಾಡ್ತೀರಿ ನೀವು.
ಎಮ್ ಎಲ್ ಎ ಆಗಕ್ಕಿಂತ ಮುಂಚೆಲಿಂದ ಅಂಕಲ್ಮಠ ತಾತನವರ ಶಿಷ್ಯ ನಾನು. ಅವರ ಆಶೀರ್ವಾದ ಪಡೆದು ಇವತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಿದ್ದೀನಿ. ಈ ಒಂದು ಮದುವೆ ಸಮಾರಂಭದಲ್ಲಿ, ಅಂಕಲ್ಮಠ ತಾತನವರ ಕುಟುಂಬದ ಮದುವೆ ಸಮಾರಂಭದಲ್ಲಿ ಭಾಳ ಸಂತೋಷದಿಂದ ನಾವೆಲ್ಲರೂ, ನಾವು ಉಪ್ಪಳಮಠ ವಕೀಲರು ಎಲ್ಲ, ನಮ್ಮ ನಾ ಭಗವತ್ ನಾಗರಾಜ್ ಎಲ್ಲರೂ ನಮ್ಮ ಮುಖಂಡರ ಜೊತೆಗೆ ಭಾಳ ಸಂತೋಷ ಸಡಗರ ಸಂಭ್ರಮದಿಂದ ಇವತ್ತು ನಾವು ಭಾಗವಹಿಸ್ತಾ ಇದ್ದೀವಿ. ವಿಜಯ ವಿಜಯನಾಡು ಚಾನಲ್ ಅವರು ಭಾಳ ಉತ್ತಮವಾಗಿ ಇವತ್ತು ಏನಪ್ಪ ಅಂದರೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆ ವಿಜಯನಾಡು ಚಾನಲ್ ಅವರಿಗೆ ಆ ಅಂಕಲಿಮಠ ಶ್ರೀಗಳ ಆಶೀರ್ವಾದದಿಂದ ಯಶಸ್ವಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭಾರೈಸಿ, ಇವತ್ತು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಇವತ್ತು ನಾನು ಸಹ ಇದು ಒಂದು ಚಾನಲ್ಗೆ ಶುಭಾರೈಸ್ತಾ ಇದ್ದೇನೆ.
ಬಸವರಾಜ ಮಹಾಸ್ವಾಮಿಗಳ ಮದುವೆ ಸಮಾರಂಭಕ್ಕೆ ಇಲ್ಲೆಲ್ಲ ಬಂದಂಥ ಜನಸಂಖ್ಯೆ ನೋಡಿ ಭಾಳ ಅತಿ ಖುಷಿಯಿಂದ ಎಲ್ಲರಿಗೆ ಬಂದವರಿಗೆ ಆತ್ಮೀಯ ಗೌರವ ಕೊಡುತ್ತಾ ಹೇಳ್ತಾ ಇದ್ದೀನಿ.
ಎಲ್ಲ ಶ್ರೀ ಭಕ್ತರು ನಮ್ಮ ಮದುವೆ ಸಮಾರಂಭಕ್ಕೆ ಆಗಮಿಸಿ ಶುಭ ಕೋರಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ಮಠ ಈ ಭಾಗದಲ್ಲಿ ಒಂದು ಪ್ರತಿಷ್ಠಿತವಾಗಿರುವಂತಹ ಮಠ. ದಾಸೋಹ, ಸಮಾಜ ಸೇವೆ, ಧರ್ಮ ಕಾರ್ಯಗಳ ಮೂಲಕ ಈ ಭಾಗದ ಬಹಳಷ್ಟು ಜನರನ್ನು ಉದ್ಧಾರ ಮಾಡಿರುವಂಥ ಒಂದು ಶ್ರೇಷ್ಠವಾದ ಮಠ. ಇವತ್ತು ಶರಣ ಪರಂಪರೆಯಲ್ಲಿ ಬೆಳೆದು ಬಂದಿರುವಂತಹ ಈ ಮಠ, ಈ ಮಠದ ವಂಶದಲ್ಲಿ ನಡೀತಾ ಇರುವಂತಹ ವಿವಾಹ ಮಂಗಲ ಮಹೋತ್ಸವ ಒಂದು ರೀತಿಯಾದ ಉತ್ಸಾಹವನ್ನು ಈ ಭಾಗದಲ್ಲಿ ಸೃಷ್ಟಿ ಮಾಡಿದೆ. ಈ ವಿವಾಹ ಮಂಗಲ ಮಹೋತ್ಸವ ಒಂದು ವಂಶದ ವಿವಾಹ ಆಗಿದ್ರೂ ಕೂಡ ಇದೊಂದು ಈ ಭಾಗದ ಜಾತ್ರೆ ಅನ್ನೋ ರೀತಿಯಲ್ಲಿ ಈ ವಿವಾಹವನ್ನು ಶರಣರು ಮತ್ತು ಅವರ ಎಲ್ಲ ಶಿಷ್ಯರು ಸದ್ಭಕ್ತರು ಸೇರಿಕೊಂಡು ಮಾಡ್ತಾ ಇರೋದು ನಿಜವಾಗಲೂ ಬಹಳಷ್ಟು ಸಂತೋಷವನ್ನು ತಂದಿರುವಂಥ ಸಂಗತಿ. ವಿವಾಹ ಅಂದರೆ ಕೇವಲ ಎರಡು ದೇಹಗಳು ಅಥವಾ ಕೇವಲ ಎರಡು ಮನಸ್ಸುಗಳು ಒಂದಾಗೋದು ಮಾತ್ರ ವಿವಾಹ ಅಲ್ಲ, ಎರಡು ಪರಿವಾರಗಳು ಒಂದಾಗೋದಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ವಿವಾಹ ಅಂತ ಕರ್ಕೊಂಡು ಬರಲಾಗಿದೆ.
ನಮ್ಮ ವಿಜಯನಾಡು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ ಒತ್ತಿ.
ಸುಕ್ಷೇತ್ರ ಅಂಕಲಿ ಮಠದ ವಂಶಸ್ಥರ ಮದುವೆ ಸಮಾರಂಭ ಈ ದಿನ ಅದ್ಧೂರಿಯಾಗಿ ಸಾಗುತ್ತಿದೆ. ಹಾಗಾಗಿ ಬಸವರಾಜ ಮುತ್ತಿನವರ ಮದುವೆ ಸಮಾರಂಭದಲ್ಲಿ ಎಲ್ಲ ಕುಟುಂಬದವರು ಎಲ್ಲರೂ ಭಾಗಿಯಾಗಿ ವಿಜೃಂಭಣೆಯಿಂದ ಸಂತೋಷದಿಂದ ಆಚರಿಸುತ್ತಿದ್ದೇವೆ.
ನೀವು ಇದಾದ ಮ್ಯಾಗ ಹೇಳ್ಬೇಕು ಇಷ್ಟು ಜನ. ಹ್ಮ್ ಎಸ್ ಎಸ್ ಇಲ್ಲ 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 ಅವನು ಕೊಡ್ರಿ, ಅದು ಎಲ್ಲ ಬರ್ಲಿ.
ತಾತದ ಜಾಗದಾಗ ಬಂದಿದ್ದೆ. ಹೆಣ್ಮಕ್ಳ ಬರೀ ಐದು ಮಂದಿ ಅಪ್ಪ. ಏನ್ ಮಗ ಏನ್ ಮಗಳದ ಮದ್ವೆ ಇಟ್ಟೆ ನೀನು?
ಹಂಡ್ರೆಡ್ ರುಪೀಸ್ ಕೊಡ್ರಿ, ಹಂಡ್ರೆಡ್ ರುಪೀಸ್ ಕೊಡ್ರಿ.
ಕೊಡ್ತಾನ ಜೋಗಮ್ಮ ಪಾಪ ದೇವ್ರು ಒಳ್ಳೇದಾಕೈತೆ.
ನಾವು ಎರಡು ಸಾವಿರ ಕಾರ್ಯಕರ್ತರು, ನಮ್ಮ ಸ್ವಯಂ ಸೇವಕರು ಮತ್ತು ನಮ್ಮ ಮಠದ ಭಕ್ತರು ಮತ್ತು ನಮ್ಮ ಮಠದ ನಮ್ಮ ಮಠದ ಕಾರ್ಯಕರ್ತರಿಗೆ ಎರಡು ಸಾವಿರ ಟಿ ಶರ್ಟ್ಗಳನ್ನು ನಾವು ಹಂಚ್ತಾ ಇದ್ದೀವಿ. ಹತ್ತು ಸಾವಿರ ಮಾಸ್ಕ್ಗಳನ್ನು ಕೂಡ ತಂದಿದ್ದೀವಿ, ಅವನು ಕೂಡ ಹಂಚಾಕತ್ತಿದ್ದೀವಿ. ಅತಿ ಅತ್ಯಂತ ಹುರುಪಿನಿಂದ ಮತ್ತು ಕಾಳಜಿಯಿಂದ ಈ ಒಂದು ಭಕ್ತಿ ಸೇವೆಯನ್ನು ಮಾಡಕ್ ಮಾಡಕತ್ತ ಸ್ಟಾರ್ಟ್ ಮಾಡಿ ಈ ನಾಲ್ಕು ದಿನ ಮಾಡಕತ್ತಿ ಹದಿನೈದು ದಿನ ಆತ್ರಿ. ಈಗ ಪೂರ್ತಿ ಅಡಿಗೆ ಮತ್ತು ಇದು ಎಲ್ಲ ಕಾರ್ಯಕ್ರಮಗಳು ಮಾಡಕತ್ತಿ ಐದು ದಿನಗಳ ಕಾರ್ಯಕ್ರಮ ನಮ್ಮ ಶ್ರೀ ಮಠದಲ್ಲಿ ಐದು ದಿನ ಕಾರ್ಯಕ್ರಮ ನಡೆದ.
ಐವತ್ತು
ಸೇವೆಗೆ ಒಂದು ಅವಕಾಶ ಸಿಗುವುದೇ ಭಾಗ್ಯ. ಸಿಕ್ಕ ಅವಕಾಶವನ್ನ ನಾವು ಸರಿಯಾಗಿ ಸದುಪಯೋಗ ಪಡಿಸ್ಬೇಕಂತೇಳಿ ಎಲ್ಲ ಮಠದ ಸ್ವಯಂ ಸೇವಕರು, ಭಕ್ತಾದಿಗಳು ಇವತ್ತು ಸ್ವಯಂ ಇಚ್ಛೆಯಿಂದ ನಾವು ನಿನ್ನೆಯಿಂದ ನಾವು ಬೇರೆ ಬೇರೆ ತಾಲೂಕಿನಿಂದ, ಜಿಲ್ಲೆಯಿಂದ ನಾವು ಇವತ್ತು ಈ ಅಂಕಲಿಂಗ ಮಠಕ್ಕೆ ಸೇವೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ವಿ. ಒಂದು ಅವರ ಕುಟುಂಬ ಪರಿವಾರ ಅವರೆಲ್ಲ ನಮ್ಮನ್ನ ಮಕ್ಕಳಂತೆ ನೋಡ್ಕೊತಾ ಬಂದಿದ್ದಾರೆ. ಹಾಗಾಗಿ ಅವರ ಕುಟುಂಬದಲ್ಲಿ ನಮ್ಮದು ಒಂದು ಸೇವೆ ಇರಲಿ, ಅವ್ರ ಜೊತೆ ನಾವು ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಯಾಗಿ ನಾಡಿನ ತುಂಬೆಲ್ಲ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ ಅನ್ನೋದಕ್ಕಾಗಿ ಸುಮಾರು ಎರಡು ಮೂರು ಸಾವಿರ ಜನ ಈಗಾಗಲೇ ಇಲ್ಲಿ ಸ್ವಯಂ ಸೇವಕರಾಗಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸಾಕಷ್ಟು ನಮಗೆಲ್ಲ ಪ್ರಸಾದ ವ್ಯವಸ್ಥೆ ಎಲ್ಲ ಅವರು ಅಡ್ವಾನ್ಸ್ ಆಗಿ ಮಾಡಿದ್ದಾರೆ. ಮತ್ತು ನಾವು ಕೂಡ ಇಲ್ಲಿ ಆ ಒಂದು ಸಾವಿರ ಮಂದಿ ಬಾಣಸಿಗರು ಇಲ್ಲಿ ಬಂದಿದ್ದಾರೆ.
ಸಾವಿರ ಮಂದಿ ಬಾಣಸಿಗರು
ಎಲ್ಲರೂ ತಮ್ಮದೇ ಆದ ಟ್ರಾಕ್ಟರ್ಗಳನ್ನ ಮತ್ತೆ ಎಲ್ಲ ತಮ್ಮ ತಮ್ಮ ವಾಹನಗಳನ್ನ ತಾವೇ ಸ್ವತಃ ತೆಗೆದುಕೊಂಡು ಭಕ್ತಾದಿಗಳು ತಮ್ಮಿಂದ ತಮ್ಮ ಊರುಗಳಿಂದ ತಮ್ಮ ಏನೇನು ದವಸ ಧಾನ್ಯಗಳದಾವ, ಹಿಟ್ಟಕ್ಕಿಗಳನ್ನ ಅವನ್ನೆಲ್ಲ ತೆಗೆದುಕೊಂಡು ಬಂದು ಇಲ್ಲಿ ಆ ಸೇವೆಯನ್ನ, ಆ ರೊಟ್ಟಿ, ಹಾ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ತಮ್ಮ ತಮ್ಮ ಹಳ್ಳಿಯಿಂದ ತಾವು ಏನು ಹೊಲದಲ್ಲಿ ಬೆಳೀತಾರೆ, ರೈತರೆಲ್ಲ ಏನೇನು ಬೆಳೀತಾರೆ ಅವರೆಲ್ಲರೂ ತಾವೇ ತೆಗೆದುಕೊಂಡು ಈ ಒಂದು ಮಠದ ಕಾರ್ಯಕ್ರಮ ನಮ್ಮ ಮನೆ ಕಾರ್ಯಕ್ರಮ ಎನ್ನುವಂತ ದೃಷ್ಟಿಕೋನದಿಂದ ಇವತ್ತೆಲ್ಲ ಬಂದು ಇಲ್ಲಿ ಸೇವೆಯನ್ನ ಇಲ್ಲಿ ಮಾಡ್ತಾ ಇದೆ.
ತಮ್ಮ ಮಾಡ ಎಲ್ಲ ತಮ್ಮ ತಮ್ಮ ನೂರು ಸಾವಿರ ಮಂದಿ ಬಾಣಸಿಗರು ಅದಾರ, ಎಲ್ಲ ಹೇಳ್ಬೇಕು.
ಒಂದು ಕನಿಷ್ಠ
ಬಡ ಬಡ
ಒಂದು ಇಪ್ಪತ್ತೈದು ಇಪ್ಪತ್ತೈದು ಕ್ವಿಂಟಲ್ ಸ್ವೀಟು, ಒಂದು ಎಪ್ಪತ್ತೈದು ಕ್ವಿಂಟಲ್ ರೈಸ್, ಅಲ್ಲಿಂದ ಅನ್ನ ಅನ್ನ ಅಲ್ಲಿಂದ ಎಲ್ಲ ನೀರಿನ ವ್ಯವಸ್ಥೆ, ಅಲ್ಲಿಂದ ಎಲ್ಲ ಶಾಮಿಯಾನ ವ್ಯವಸ್ಥೆ ಎಲ್ಲ ರೀತಿಯಿಂದನೂ ಭಾಳ ಚೆನ್ನಾಗಿ ಮಾಡ್ಯಾರ.
ಅನ್ನ ಕನ್ನಡ ನಮ್ಮ ಮಠದ ಮದುವೆ ಎಲ್ಲ ನಮ್ಮ ಮದುವೆ ಇದ್ದಂಗೆ.
ನಮ್ಮ ಮಠದ ಮದುವೆ ಅಲ್ಲ, ನಮ್ಮ ಸ್ವಂತ ತೆಲಕಟ್ಟು ಗ್ರಾಮದ ಅಂಕ ತೆಲಕಟ್ಟು ಅಂಕಲಿ ಮಠದ ಗ್ರಾಮದ
ಮತ್ತು ಈ ಮಗ ಭಕ್ತರ ಮತ್ತು ಈ ಸ- ಸ- ಸಕಲ ಸದ್ಭಕ್ತ
ಸಕಲ ಸದ್ಭಕ್ತರ ಮದುವೆ ಎಂದು ಹೇಳಕ್ಕೆ ಇಷ್ಟಪಡ್ತೀವಿ. ದೊಡ್ಡ ಪ್ರಮಾಣದಾಗ ಲಕ್ಷಾಂತರ ಜನ ನಾಳೆ ಕಲಿತಾರೆ. ಇವತ್ತು ರಾತ್ರಿ ಎರಡರಿಂದ ಮೂರು ಲಕ್ಷ ಜನಸಂಖ್ಯೆ ಕಲಿತಾರೆ.
ಎರಡರಿಂದ ಮೂರು ಲಕ್ಷ
ಹ್ಞೂ Hiranna Kanakagiri, V S S ಅಧ್ಯಕ್ಷರು.
ನಿಮ್ಮ ಹೆಸರು? V S S N ಅಧ್ಯಕ್ಷರು.
ವಿನಂತಿ. ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥಿಸಲಾಗಿದ್ದು, ಶ್ರೀಮಠಕ್ಕೆ ಆಗಮಿಸುವ ಭಕ್ತಾದಿಗಳು
ಬರ್ರಿ ಮತ್ತೆ ಬರ್ರಿ, ಜಲ್ದಿ ಬರ್ರಿ.
ಒಂದು ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡಂತ ಎಲ್ಲ ಸದ್.
ತಮ್ಮ ತಮ್ಮ ವಾಹನಗಳನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ.